ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಇದ್ಯಾವ ದೀಪ ಇದು?
ಅಕ್ಕಿ ಹಿಟ್ಟಿನ ದೀಪಗಳಜ್ಜಿ.
ಭೂಮಿ, ನಾವ್ ತಂದಿದ್ದು ನೂರ ಒಂದು ಮಣ್ಣಿನ ದೀಪಗಳನ್ನಲ್ವಾ? ಆ ದೀಪಗಳನ್ನ ತರೋದ್ ಬಿಟ್ಟು ಅಕ್ಕಿ ಹಿಟ್ಟಿನ ದೀಪಗಳನ್ನ ಯಾಕ್ ಮಾಡ್ದೆ?
ಮಾ, ಭೂಮಿ ರೆಡಿ ಮಾಡಿಟ್ಟಿದ್ದ ಮಣ್ಣಿನ ದೀಪಗಳು ಅದು ಹೇಗೋ ಕೆಳಗಡೆ ಬಿದ್ದು ಒಡೆದೋಗಿದೆ.
ದೀಪಗಳ ಜವಾಬ್ದಾರಿ ತಗೊಳಕ್ ಮೊದ್ಲು ತಮ್ ಕೈಲಿ ಆಗತ್ತೋ ಇಲ್ವೋ ಅಂತ ಯೋಚನೆ ಮಾಡ್ಬೇಕು. ಗುರುಗಳು ಮಣ್ಣಿನ ದೀಪೋತ್ಸವ ಅಂತ ಹೇಳಿದ್ರು. ಈಗ ನೀವು ಅಕ್ಕಿ ಹಿಟ್ಟಿನ ದೀಪ ಮಾಡಿ ತಂದ್ರೆ ಏನ್ ಮಾಡೋದು? ನಿಮ್ ಜವಾಬ್ದಾರಿಯಿಂದ ಯೂತ್ ನಡಿಬೇಕಾಗಿದ್ದು ದೀಪೋತ್ಸವ ನಡೆಯಲ್ಲ. ಇಂಥವಳಿ ಮನೇಲಿ ಇರ್ಬೇಕಾ?